ಏ ಅಂತ ಲೇಬರ್ ಅದಾವು ಮರ. ಲೇ ಲಗುನ ಅಂಗಡಿ ಸ್ವಚ್ಛ ಮಾಡಕ್ ಏನಾಕತ್ಲೆ ನಿನಗ? ಬಾರ್ ಅಂಗಡಿ ತೆಗೆದಕಾರ ಎಳೆ ಅರ್ಧ ತಾಸು ಎಳೆ ಆತಪ್ಪ ಮರೆ.
ರೋಡಿಗೆ ಹಚ್ಚಿ ಅಂಗಡಿ ತೆಗೆದಾನ ಧೂಳು ಬರ ಏನ್ ಬರ್ಬೇಕು ನಾಳೆ?
ಏನ್ ಬರ್ಬೇಕಂದ್ರ ಬಡ ಬಡ ಸ್ವಚ್ಛ ಮಾಡ್ಕೊಂಡಕಾರ ಅಂಗಡಿ ತೆಗಿಬೇಕನ್ನ ಗೊತ್ತಾಗತ್ತಿಲ್ವ? ಹಾ, ಎಲ್ಲ ಸಾಮಾನ್ ತೆಗೆದು ಇಟ್ಟೇನಿ ಇಲ್ಲಿ, ಅದ್ರೂ ಬಂದ್ ನಾನು ಮಾಡ್ಬೇಕ?
ಇಲ್ಲಿ ತೋರ ಮಾಡ್ತೇನೆ.
ಮತ್ ನೋಡ, ಹೋಲ್ ಬಿಡ ಹೋಲ್ ಬಿಡ ಅಂದಂಗ ಸುಮ್ನೆ ಕೆಲ ಬಡ ಬಡ ಇವಕ್ಕೂನ ತಗೊಂಬಂದ್ ಇಟ್ಟೈತಿ. ಬಿಡಾಕನು ದಾಡೆ ಅವ್ರಿಗೆ. ಏನಪ್ಪ ಇಲ್ಲೇ ಮಾಡ್ಕೊಂಡಕಾರ ಮಾರ್ಬೇಕು ಅನ್ನೋಂಗಿಲ್ಲ ಏನಿಲ್ಲ, ಎಲ್ಲ ಮನ್ಯಾಗ ಮಾಡಿ ಕಟ್ಟಿ ಕಳಿಸ್ತಾರೆ. ಸಾಕು ಬಿಡಲೇ ಅಪ್ಪ, ಏನ್ ಅಟ್ಟು ಧೂಳ ಬಜ್ಜಾಗ ಹಾಕೊಂತಿರ್ಬೇಕನ?
ಆತ್ ತೋರಿ.
ಸಾಕು ಬಿಡಿನ, ಬಡ ಬಡ ಅದಾವ್ ತಗೊಂಬ ಇಲ್ಲಿ, ಬನ್ನಿಗಿನ ಕಟ್ಟು ಬಾ ಇಲ್ಲಿ.
ಆತ.
ಬನ್ನಿ ಎಲ್ಲಿಟ್ಟಿಲಿಪ್ಪ? ಉದಿ ಕಿಟ್ಟಿದ ಹಚ್ಚತಿಲ್ವ?
ಹಸ್ತೇನೆ.
ಮೈಕ್ ಎಲ್ಲಿಟ್ಟಿ?
ಅಲ್ಲ ಐತಲ್ಲ.
ಹಾ ಹಲೋ, ಹಾ ಬರ್ರಿ ಬರ್ರಿ, ವಡಾಪಾವ್ ಬಜ್ಜಿ ತಿನ್ನ ಬರ್ರಿ, ಚಲೋ ಚಲೋ ಬಜ್ಜಿ ಮಾಡ್ಕೊಂಡ್ ಬಂದೇನ ಬರ್ರಿ, ಚಲೋ ಚಲೋ ಅದಾವ ಬರ್ರಿ. ಆ ವಡಾಪಾವ್ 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 ಬಜ್ಜಿ ಬರ್ರಿ, ತಗೋ ಬರ್ರಿ. ಆ ಬರ್ರಿ ಅನ್ನಾರ ಬರ್ರಿ, ವಡಾಪಾವ್ ಬರ್ರಿ, ಪಾವ್ ಬಜ್ಜಿ ಬರ್ರಿ, 7 ರೂಪಾಯಿ ಒಂದು ಪಾವ್ ಬಜ್ಜಿ ರೀ, ಬಣ್ಣ 7 ರೂಪಾಯಿ ಒಂದು ಬರ್ರಿ ಬರ್ರಿ, 10 ರೂಪಾಯಿ ಒಂದು ಬಜ್ಜಿ ರೀ, 3 ರೂಪಾಯಿ ಉಳ್ಳಾಗಡ್ಡಿ ರೀ.
ಹೆಂಗಂದ್ರಿ ವಡಾಪಾವ್?
ವಡಾಪಾವ್ 20 ರೂಪಾಯಿ ಒಂದ್ರಿ. 20 ರೂಪಾಯಿ ಇಲ್ಲ?
ಆಯ್ತು.
ಹಾ 20 ರೂಪಾಯಿ ಒಂದ್ರಿ.
ಈಗ 7 ರೂಪಾಯಿ ಅಂದ್ರಲ್ರಿ.
7 ರೂಪಾಯಿ ಅಷ್ಟ ಅಂದೆ, 7 ರೂಪಾಯಿ ಬಣ್ಣ ಬಣ್ಣ ಅಷ್ಟೇ ಕೊಳ್ಳಿ. 7 ರೂಪಾಯಿ ಎದಕ್ಕಂದ್ರೆ ಅಂದ್ರೆ 7 ರೂಪಾಯಿ ಬಣ್ಣ, ಹಾ 10 ರೂಪಾಯಿ ಬಜ್ಜಿ, 3 ರೂಪಾಯಿ ಉಳ್ಳಾಗಡ್ಡಿ, ಮತ್ತೆ ಅದ್ರ ಖಾರದಾನ ಎಷ್ಟ್ರ ಹಾಕ್ತೇನೆ, ಸಾಸ್ ಎಷ್ಟ್ರ ಹಾಕ್ತೇನೆ, ಅದ್ರದ್ದೇನು ಹಚ್ಚಾಕತ್ತಿಲ್ಲ, ತಗೋತಿಲ್ಲ ಅಷ್ಟೇ ಹೇಳ.
20 ರೂಪಾಯಿ ನಿಂಗೆ ಬ್ಯಾಡಿಲ್ಲೇ? ಬ್ಯಾಡ, ಒಂದ ಕೊಟ್ಬಿಡ.
ಒಂದ ಕೊಳ್ಳೆ. ಇವ್ ನೋಡಿದ್ರು ಹ್ಞೂ ಅನ್ನತ್ತಾನೆ, ಇವ್ ನೋಡ್ರಿ ಬ್ಯಾಡ ಅನ್ನತ್ತಾನೆ. ಹಂಗೆ ಬೇಕನ ನೋಡ್ರಿ ಹ್ಞೂ ಅನ್ನತ್ತಾನೆ.
ಈಗೆಲ್ಲ ಅವ್ನ ಭಾಷೆ ತಿಳಿಯಂಗಿಲ್ಲ. ಅವ್ ಹ್ಞೂ ಅಂದ್ರೆ ಬ್ಯಾಡ ಅಂದಂಗ, ಬ್ಯಾಡ ಅಂದ್ರೆ ಹ್ಞೂ ಅಂದಂಗ.
ಹಾ ನಿಂಗೆ ಬೇಡ, ಹ್ಞೂ ಬೇಕ, ನಿಂಗೆ ಬೇಕ
ಹಾಂ ಬಿಡು ಮಾರ, ಹಂಗೆಲ್ಲ ಒತ್ತಾಯ ಮಾಡಕ್ ಹೋಗ್ಬಾರ್ದು. ಎಷ್ಟು ಇಡುತ್ತೆ ಅಷ್ಟು ಕೊಡ್ಬೇಕು.
ತಗೋಪ್ಪ, ನಮಗೆ ಯಾಕೆ ಬೇಕಿದ?
ಎರಡು ಎರಡು ಬೀಜ ಹಾಕಲ್ಲ, ಎರಡು ಬೀಜ ಹಾಕಲ್ಲ.
ಹಾಂ ಹಾಂ ತೋರಿ.
ಏ ಏನು ಇದೆ ಎಲ್ಲ ಹರ್ದೈತಲ್ಲ ನಾವು ಮರ ಹರ್ದೈತಲ್ಲ.
ಏ ಹರ್ದಿಲ್ರಿ ಅದ, ಇನ್ನೂ ಒಂದು ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಆಗಿರ್ತದೆ ತೋರಿ, ಇರ್ಲಿ.
ಹಂಗಂದ್ರೆ 5 ರೂಪಾಯಿ ಕಡಿಮೆ ಕೊಟ್ರೆ ಇಟ್ಕೊಂತೀನಿ.
ಏ ಐತ್ ತೋರಿ ಯಪ್ಪ. ಏ ಹರದ ಹರದ ಬ್ಯಾಗ್ ತಿನ್ಬೇಕಲ್ಲ.
ಏನು ಬಾಯ್ ತಿನ್ಬೇಕ
ಹಾಂ ಏನು ಹಂಗ ಒಮ್ಮೆ ಗಡಮ್ ಅಂತ ನುಂಗ್ತೀರಿ?
ಬೇಕಾ ಬ್ಯಾಡ.
ಕೆಲಸ ಮಾಡ್ಕೊ ಹೋಗ್ಲೇ, ಇಲ್ಲಿ ಎದಕ್ಕೆ ಬಂದಿದ್ರ ಅತ್ತಿ ಹೋಗ. ನಮ್ಮ ಲೇಬರ್ ರೀ ಅವ, ದಿನ ಅವ 400 ರೂಪಾಯಿ ಪಗಾರ ಕೊಡ್ತಾನೆ,
ಹ್ಞೂ ಹ್ಞೂ ಏನು ಮಾಡಂಗಲ್ಲ ನಾವು ನಿಂತಾನ ಸುಮ್ಮ. ನೀವು
ಸುಮ್ಮನೆ ನಿಂತು ಬಿಡ್ತಾನೆ.
ಲೇಬರ್ ಬೇಕೇನ್ರಿ ನಿಮಗೆ ಇನ್ನೊಬ್ಬ ಬೇರೆ?
ಅವಂಗ ಸಾಲ ಕೊಡದೈತ್ರಿಪ್ಪ, ಅದಕ್ಕೆ
ಅವನು ಸಾಲ ಕೊಡ್ದೈತಿ.
ಅವ್ರ ಮನ್ಯಾಗ ಬಿಡ್ಡಂಗೆ ಇಸ್ಕೊಂಡಿದ್ನಿ, ದಂಧೆ ಮಾಡ್ತೇನೆ ರೀ ಅಂತ ಹೇಳಿ ನಾನು ಅವ್ನ ಕೆಲ್ಸಕ್ಕೆ ಕರ್ಕೊಂಡೇನೆ.
ಹಾಂ ಹಾಂ
ಏನು ಅಟ್ಟ ಪಗಾರ ಕೊಡ್ತೇನೆ ಅಟ್ಟ, ಹಿಂಗಾಗಿ ಬೇರೆದವ್ರು ಕರ್ಕೊಳಕ್ ಬರ್ಲಂಗ ಐತಿ.
ಹಾಂ ಅಲ್ಲೇ
ಮತ್ತೆ ಏನರ ಕೊಟ್ಟು ತಿನ್ನವಂಗ.
ಕೊಟ್ಟೇನಿಲ್ಲ.
ಓ ಹೋ ಅಂಗಡಿ ಕೆಡವಿಯಪ್ಪ, ಏನ್ ಬೇಕ?
ನಮ್ಮ ಮನ್ಯಾಗ ನನಗೆ ವಡಾಪಾವ್.
ಹಾಂ
ಏ ಕುಡ್ದಿರೇನ್ರಿ ಕಸನೆ ದುಷ್ಟಾಡ್ಕೊಂತ.
ಏಯ್
ಏ
ನಮಗೆ ತತ್ತಿದ್ದಿದ್ದು ವಡಾಪಾವ್ ಬೇಕ, ಹೆಂಗೆ ಕೊಡಾವಿಲ್ಲ ನೀ?
ಅಲ್ಲ ತೆತ್ತಿದ್ದಿದ್ದು ಎಲ್ಲಿ ವಡಾಪಾವ್ ತಂದ್ಕೊಳ್ಳು ಅಣ್ಣ ನಿಂಗೆ. ಅಲ್ಲ ನಮ್ಮ ತೆತ್ತಿ ಎತ್ತುವಲ್ಲು ನಮಗೆ, ಇನ್ನು ನಿನಗೆ ತೆತ್ತಿ ಇದ್ದಿದ್ದು ತಂದು ಹಾಕ್ಲಪ್ಪ.
ಏನರ ಮಾಡಪ್ಪ, ನಿನ್ನೂ ಹಾಕಿ ಕೊಡು.
ಹಾಂ
ನಿನ್ನೂ ಕೊಡ್ತೀನ?
ಏ
ಯಾವನು ಎಳೆ ಬದ ಬಾಡವಾ, ಪಟ್ನ ಕೊಡು.
ಏ ಎಷ್ಟು ಕುಡ್ದಿರು ಮರೆ? ಅಲ್ಲ ನೀವು ಕುಡ್ದೊಟ್ನ ಕಿವ್ಯಾಗ ಹಾಕೋತೇನೆ, ಎದಕ್ಕೆ ಸುಳ್ಳು ಜಗಳ ಮಾಡಾಕತ್ರಿ ಅಂಗಡಿ ಮುಂದೆ? ಸುಮ್ಮನೆ ಹೋಲ್ ಬಿಡು ಹೋಲ್ ಬಿಡು ಅಂದಂಗೆ ನೀವು.
ಹಾಕೋತಿ ಬಾಯಿಲ್ಲ ನಿಂದ, ಬೇರೆ ಕಡೆ ಎಲ್ಲಾರ ಇದ್ರೆ ಹಾಕೋಬೇಕಲ್ವ? ಮತ್ತು ಮುಗುನ್ಯಾಗ ಮತ್ತು ಕಣ್ಣಾಗದು ಹಾಕೋ.
ಏ ಅಲ್ಲ ಅಣ್ಣ, ಅಂಗಡಿ ಮುಂದೆ ಬಂದು ಎಂತ ಮಾತಾಡ್ತಾರೆ
ಏ ಸುಮ್ಮ ಸುಮ್ಮನೆ ನಿಂದ್ರ.
ಏ ಯಾಕೆ ಬೇಡ ದುಡ್ಕೊಂತಿನ ಬಿಡುವಲ್ರಲ್ಲ ಅವರ, ನಾ ಏನ್ ಕರ್ಮ ಮಾಡೇ ನಿಮ್ಗೆ?
ಅಳ್ಬಾ ಬಿಡು ಅಣ್ಣ, ಅಳ್ಬಾ ಬಿಡು.
ಅದ ಅವ್ ಪಡ್ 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 ಬಿಡ್ಯಾಕತ್ತಾರ, ಯಾಕೆ ಬಿಟ್ವಿ ಮರ?
ಹೋಳ ಬಿಡ, ಹೆಂಗಸೂರ ಹಂಗೆ ಎದಕ್ಕತಿ? ಯಾರು ಕೊಡ ಇವನ?
ಓ ನಮ್ಮ ಮನೆ ಹೆಂಗಸರು ಯಾಕೆ
ಏಯ್ ಸುಮ್ ಕುಂದ್ರಲೇ, ನೀ ಗಿರಾಕಿ ಅಂದ್ರೆ ದೇವ್ರ ಸಮ ಸುಮ್.
ಅಣ್ಣ.
ಕೊಡ್ ಕೊಡ್ರಿ,
ನಮ್ದು ಎಟ್ಟಾತ್ ಹೇಳು.
ಏ ಕೈ ಹಾಕ್ಬಾರ್ದು, ಸುಮ್ ಬಿಡು ಅಪ್ಪ.
ಏ ಬಿಡಲೇ,
ಕೈ ಹಾಕ್ಬೇಡ.
20 ರೂಪಾಯಿ ಇಸ್ಕೊಲಿ ಅವ್ರ ಕಡೆ.
20 ರೂಪಾಯಿ ಕೊಡ್ಲಿ.
ಹ್ಞೂ ಏಯ್ ಯಾಕೆ
ಹಿಂಗೆ ಯಾಕೆ ಕೊಡತ್ತಿಲ್ಲ?
ಅಯ್ಯೋ
ಸುಮ್ಮ ಸುಮ್ಮನೆ ನಿಂದ್ರಬೇಕ.
ಓಯ್
ಏ ರೊಕ್ಕ, ಏ ರೊಕ್ಕ ತೋರ್ರಿ ಒಂದ್ ಕಡೆ ರೊಕ್ಕ ಬೇಡ ನಿಮಗೆ.
ಏ ಇಸ್ಕೊಲಿ ಹಾಪ್ ಸುಮ್ಮ ಇಸ್ಕೊರ್ಲಿ ಅವ್ರ ಕಡೆ ಬರ್ಲಿ, ನಿಮ್ಮ ಶಂಕಲ್ ಹಚ್ಕೊಲಿ ಅದನ್ನ ಹೋಗ್ರಿ. ಶಂಕಲ್ ಹೋಯಾಕ ಬರಬೇಕ ಅವ್ರು.
ಹ್ಞೂ
ಹಾಪ್ ಸುಳ ಮಕ್ಕಳು ಸಿಕ್ಕಾರ ನೋಡಿ ಬೆಳಗ್ಗೆ ಎದ್ದುಗಳಿಗೆ ಹಿಡ್ಕೊಲಿ ಶಂಕಲ್ ಅದು ಕೊಡಕ್ ಹೋಗ್ಬಿಡ್ರಿ ಅವ್ರಿಗೆ.
ಶೇಂಕಲ್ ಐತೆ ತೋನ, ಶೇಂಕಲ್ ಶೇಂಕಲ್ ಇಸ್ಕೊಂಕ ಆಮೇಲೆ ಕೊಡೈತೆ.
ಅಣ್ಣ 20 ರೂಪಾಯಿ ಕೊಡ್ತೀನಿ, ಸೈಕಲ್ ಐತೆ.
ಹೊಸ ತೊಗೊಂತೆ ತೋನಿ.
ತಡಿ ಓ ಮರ.
ಪಾ ನೀ ಕೈಲಿ ಮುಟ್ಬಾಡಪ್ಪ, ನೀ ಕೈ ತಗೊಂಡಿಲ್ಲ. ಅದೇನದು?
ಇದು ಸಿಲಿಂಡ್ರ್, ಇದು ಶ್ವಾಸ ಹೋಣ ಅದ.
ಹಾಂ ಹಾಂ.
ನಿಷೇಧಾಗಿದ್ರೆ ಗೊತ್ತಾಗೋದಿಲ್ಲ ಅದ.
ಇನ್ನೊಂದು ಸ್ವಲ್ಪ ಸಾಕು.
ಏನಪ್ಪ?
ಸಾಸ್. ಏ, ನೀರು ಬ್ಯಾಡಲ್ಲ, ನೀವು ಹಾಕು.
ಸಾಸ್ ಇಲ್ಲ ಹಂಗಾರ. ಸಾಸ್.
ಹಾ.
ಸಾಸ್ ಹಾಕೋಣ. ಇಷ್ಟನಾ?
ಆಮೇಲೆ ಹಾಕೋ.
ಇಡೀ ಮನೆಗೆ ಹೋಗ್ತೆ, ಮನೆಗೆ ಹೋಗಿ ಕುಡ್ಕೊಂತ ಕುಂತ ಬಿಡ ಬಿಡ್ರಿ ಓ ಮರ.
ಆಮೇಲೆ ಹಾಕೊಂತೆ. ನಿನಗೊಂದು ಮಾತು ಹೇಳ್ತಾನೆ, ತಪ್ಪು ತಿಳ್ಕೊಬೇಡ.
ಏ, ತಪ್ಪು ತಿಳ್ಕೋದ್ರೆ ಹೇಳ್ರಿ.
ಮೊದಲು ಅವ್ನು ಮೂನ್ಯಾಗ ಸುಮ್ನ ತಕೊಂಬರಾಕ ಹೇಳುವಪ್ಪ. ಅರ್ಧ ಗಿರಾಕಿ ಅವನ ಸಂಬಂಧ ಹೊಕ್ಕ್ಯಾನ ನಿನಗೆ.
ಏ
ಒಂದು ಚರ್ಗಿ ನೀರು ಕೊಡೋಣ.
ಹೇಳಿ ಹೋಗ ಹಸನ್ ಮಷೀನ್ ಬರೋಕದನ ನನಗೂ ನೋಡಕ್ ಆಗತ್ತಿರ್ಕಿಲ್ರಿಪ್ಪ.
ಏನು
ನೀವು ಹೇಳಿ ಚಲೋ ಮಾಡಿದ್ರಿ.
ಅಲ್ರಿ, ನಾವು ಅದಕ್ಕೆ ಅವ್ನ ಕೈಯಾನ್ ಬ್ಯಾಡ ಬ್ಯಾಡ ಅಂತ ಹೇಳತ್ತೀವಿ.
ತಪ್ಪಾತ್ ತಗೋರಿಪ್ಪ ಅಣ್ಣ.
ಮೊದಲು ಕಳ್ಸಿ ಅವ್ನು ಸ್ವಚ್ಛ ಕೈ ತಗೊಂಬಾನ್ರಿ ಅವ್ನು.
ಮತ್ತೆ ಹೆಂಗೆ ಕೊಡ್ರಿ ಅಣ್ಣ?
ಮೆಣಸಿನ್ಕಾಯಿ.
ತೋರಿ, ಬೆಳಿಗ್ಗೆ ಎದ್ದು ಉರ್ಸ್ಕೋರಿ.
ಶ್ವಾಸ ಹಾಕ್ರಿ ನಟ್ಟು ಬೇಕಾ.
ಹಾಂ, ಖಾರಾನಿ. ಏ, ಕುರ್ಚಿ ಆಡ್ಬೇಕು ಅಣ್ಣ, ನಿಮ್ಮ ಅಂಗಡಿಗೆ ಬಂದ್ರೆ ನಮ್ಮ ಸಾರಿ.
ಬೇಕು. ಎಷ್ಟು ಅಣ್ಣ ನಮ್ದ?
40 ರೂಪಾಯಿ ಆತು ನೋಡೋಣ. ಹೊಲಸು ಯಾವ ಪ್ರೀತಿನ ಆತಾರ ಮರ. ಬಂದ್ಯಪ್ಪ, ಹಸನ್ ಮತ್ತೆ ತಕೊಂಡಿಲ್ಲ?
ಹ್ಞೂ, ಬರೋಣ.
ಆಯ್ತು ಹೋಗ್ಬರೋಣ.
ಪಾಪ.
40 ಲೇ ರೋಡ್ ಇಲ್ಲ ಐತ್ರಿ ಲೇಪ್ಪ, ಈ ಕಡೆ ಹೋಗ್ರಿ.
ಹ್ಞೂ.
ಡ್ಯಾನ್ಸ್.
ಎದಕ್ಕೆ ಕುಡಿತೇ ಅವನೇ ಅಂತಾನು ನಿಂದ್ರಾಕ್ ಬರ್ಲಂಗ. ಬರ್ರಿ.
ಅಣ್ಣ, ವಡಾಪಾವ್ ಐತಿ?
ಹಾಂ ಐತ್ರಿ ಅಣ್ಣ, ಇದೇ ನಿಮ್ಮ ಸ್ಟೇಟ್ ರೀ.
ಹಾಂ ರೀ, ಹಾಂ ರೀ.
ಹಲೋ, ಹಾಂ ಹಾಂ, ಸಂಗ ರೊಕ್ಕ ತುಂಬೇನ್ಲ? ಹಾಂ ತುಂಬೇನ್ರಿ. ಹಾಂ, ಬೆಳಿಗ್ಗೆ ಹೋಗಿ 8ಕ್ಕನ ತುಂಬ ಬಂದೇನ್ರಿ, ಮತ್ತೆ ಅಂಗಡಿ ತೆಗ್ದ ನಾನು ಇಲ್ಲಿ. ಯಾ ಯಾ ಓ ಅಣ್ಣ, ಯಾಕೋ ಏ ಎದಕ್ಕೆ ಕೊಟ್ಟಿದ್ರಿ ಅವ? ನಿಮ್ಮ ಏನು ದುಶ್ಮನ್ ಅದ ನಾವ?
ಹುಚ್ಚ ಬಂದ್ ತಗೊಂಡು ಓಡ್ ಹೊಂಟಿದ ಅವ.
ಹಾಂ,
ಏ ಹೆಂಗದಿಲ್ಲ, ಎಲ್ಲೆಲ್ಲಿ ನೋಡ್ತಿಲ್ಲ, ಗೊತ್ತಾಗಲ್ಲ ನಿಂಗೆ?
ಹೊಳ್ಳಿ ಇಟ್ಟು ಹೋದಾರಿ ಅವ.
ಹಾ, ಮತ್ತೆ ನಂಗೆ ನೋಡಿದ ಕೆಲಸ ಓಡ್ ಹೋದ ಅವ.
ಹೇಳಬೇಕು ಬ್ಯಾಡ್ರಿ ಅವನ.
ನೀ ಲೇ ನಿಂಗೆ ಗೊತ್ತಾಗಲ್ಲ, ಫೋನ್ನಾಗ ಮಾಡಕ್ ಕುಂತಿದ್ದಿಲ್ಲ.
ತಗಡ ಮುರಿಯಂಗ ಹೋಗಿ ಬಡ್ದು ಬಿಡ್ತಿದ್ನಿ ಅವ್ನು ಮತ್ತೆ. ಇಲ್ಲ, ನಂಗೆ ಗೊತ್ತಾಗ್ಲಿಲ್ರಿ. ಇಂಥ ತುಡುಗ್ರದಾರ ನನಗೇನು ಗೊತ್ತ್ರಿ? ನೀವು ಬಂದವ್ರ ನೀವು ಚಲೋ ಅದಿರ ಅನ್ನೋದು ನಂಗೆ ಗೊತ್ತಾ?
ಆತ್ ತಗೋ.
ನೋಡ್ಬೇಕು ನೀ.
ಏನೈತಿ?
ಯಾರು ಮೂರು ಮಿರ್ಚಿ ಉಳ್ದಾವ ನೋಡ್ರಿಪ್ಪ. ಏ ನಾನು ಇವತ್ತು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಬಂದಿದ್ದಾರೆ, ಊರಿಗೆ ಹೋಗುದಿತ್ತ.
ಹೌದೇನ?
ಹಾಂ ರೀ.
ಆತ್ ಕೊಡು ಅದ ಒಂದು.
ಎಷ್ಟು ಒಂದು?
ನೀ ತಿಂದೇನ್ಲಿ?
ಮತ್ತ
ಯಾರು ನಿಮ್ಮ ಮಗ ಅನ್ರಿ ಅವ?
ಏ ಸೀದಾ ಮಾತಾಡ್ಲಿ, ನನ್ನ ದೋಸ್ತವ.
ಅಯ್ಯೋ ದೋಸ್ತ,
ಹಾಂ.
ಕುಚುಕು ದೋಸ್ಲಿ ಒಂದೊಂದು.
ನಿನಗ ಅದಕ್ಕೆ ಸರಿ ಸಮ ಇಲ್ಲ ಇಲ್ಲ ನೋಡ್ರಿ.
ಏ ಹೇಳ್ದಿಲ್ಲ ಅವಂಗೆ.
ಆಯ್ತಪ್ಪ ಕೊಡ್ತೇನೆ.
ಕೊಡ್ಮ ಸುಮ್ಕೆ.
ಇಂಥ ದೋಸ್ತರು ನಾನು ನೋಡಿಲ್ಲ ಬಿಡಪ್ಪ.
ಎಷ್ಟು ಕೆಲಸ ಆಯ್ತು ಅಷ್ಟು ಮಾಡು ನೋಡ್ಲಿಪ್ಪ.
ಸ್ವಲ್ಪ ಆಗಲಿ ಜಾಮ್ ಅದು ಎಷ್ಟಾಗತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಆಕತ್ತಂತ ತಗೋರಿ. ನಂಗೆ ಅಳತಿ ಅನ್ನೋದು ಗೊತ್ತಾಗೈತ್ರಿ ಅದ.
ನೋಡ್ತೀನಿಲ್ಲ ನೀನು ನೋಡಿ.
ಕಾಣ್ತತ್ ತಗೋಲೇಪ್ಪ, ಬಿಡ ತೆಳಗ್ ನಂಗೆ.
ಹ್ಞೂ
ಮಾಲಕ್ರ ಒಂದ ರೀ, ಒಂದ ಓದತ್ರಿ ಅದು.
ಹಾಂ ಏ ಒಂದ ಉಳ್ದೈತಿ.
ಒಂದ ತಿಂದನ್ರಿ.
ಏ ಹೋಗ್ಲಿಯಪ್ಪ, ಇಂಥವ್ರು ದಿನ ಬಂದು ಕಾಳಾಕತ್ ಬಿಡ್ತಾರ ನೋಡ್ರಿ. ಇದ ನಮ್ಮ ಲೇಬರ್ ಇವ.
ಒಂದ ರೀ,
ಎಟ್ಟಂತ ತಿನ್ಸೋದ್ರಿ ಇವಂಗ? ಅಲ್ಲ, ಮನ್ಯಾಗನು ಊಟ ಮಾಡಿ ಬರ್ತಾನ, ನಾಷ್ಟಾನು ಮನ್ಯಾಗ ಮಾಡಿ ಬರ್ತಾನ. ಇದು ಇವ್ರ ಮನೆ ಅಲ್ರಿ, ನಮ್ಮ ಮನ್ಯಾಗ.
ಒಂದ ರೀ ಮಾಲಕ್ರ, ಇದು ಒಂದ ಐತ್ರಿ ಮಾಲಕ್ರ, ಒಂದ ರೀ.
ಇಲ್ಲಿ ಬಂದಂಗ ಎಲ್ಲ ನಿಂಗ ಕೊಟ್ರೆ ನಾ ಏನ್ ತಿನ್ಲಿ?
ಹೆಂಗದಿಲ್ಲಿ ಮಬ್ಬ ಪಾಪ ಅವ ಕೊಡ್ಬೇಕಲ್ಲ ಲೇಬರ್ಗೆ, ತಿನ್ಬಿಟ್ಟಲ್ಲ, ಯಾವಾಗ ನೋಡಿಲ್ಲ.
ದನಾಲೆ ಅದು.
ದನ ಹಂಗ ಕಾಣಾಕ್ತಾನ ಬಿಡವ.
ಬೆಳಗ್ಗೆ ನಾಷ್ಟ ಮಾಡ್ರಿಕಿಲ್ರಿ, ಭಾಳ ಎಲ್ಲ ಯಾರು ಬೆಳೆ ಹೋದಾರ್ರಿ ಮನ್ಯಾಗಿನ ನಾಷ್ಟ. ನಾ ಏನ್ ತಿನ್ರಿ,
ಏ ಯಾವಾಗ?
ಹೊಟ್ಟೆ ಸಿಕ್ ತಿನ್ನಾಕತ್ತಿದ್ದಾರಿಪ್ಪ.
ಏ ಸುಮ್ತಿಲ್ಲಪ್ಪ,
ರೊಕ್ಕ ಕೊಟ್ಟು ಹೋಗ್ರಿ ಸಾಕು, ರೊಕ್ಕ ಕೊಟ್ಟು ಹೋಗ್ರಿ.
ನಡಿ ಅಲ್ಲೇ ತಿಂತೀರ ತಿಂತೀವಿ.